ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಈ ವಾರದಲ್ಲಿ ಕಿಚ್ಚನ ಖಡಕ್ ಕ್ಲಾಸ್ ಯಾವ ಸ್ಪರ್ಧಿಗಳಿಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಅವರು ಡೇ ಒನ್ನಿಂದನೂ ಕೂಡ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಲಕ್ಸುರಿ ಬಜೆಟನ್ನು ಕೊಡ್ತಾ ಬರ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ. ಯಾವ ಸ್ಪರ್ಧಿಗಳು ಕೂಡ ಅದು ಸಿಗ್ತಾ ಇಲ್ಲ. ಹೀಗಿರುವಾಗ ಘಟಾನುಘಟಿಗಳಾಗಿರುವಂಥ ಸ್ಪರ್ಧೆಗಳಂತಂದರೆ ಅದರಲ್ಲಿ ವಿನಯ್ ಅವ್ರು ಬರ್ತಾರೆ, karthik ಅವ್ರು ಬರ್ತಾರೆ, ತನೀಶ್ ಅವ್ರು ಬರ್ತಾರೆ, Sangeetha ಅವರು ಬರ್ತಾರೆ, ನಮ್ರತ ಅವರು ಕೂಡ ಬರ್ತಾರೆ. ಇವರೆಲ್ಲರೂ ಕೂಡ ಇದ್ರೂ ಕೂಡ ಬಿಗ್ ಬಾಸ್ ಮನೇಲಿ ಒಂದು ದಿನನೂ ಕೂಡ ಲಕ್ಸುರಿ ಬಜೆಟನ್ನು ಪಡೆದುಕೊಳ್ಳೋಕ್ಕೆ ಸಾಧ್ಯವಾಗಲಿಲ್ಲ. ಹೀಗಾಗಿ ಕಿಚ್ಚ ಸುದೀಪ್ ಅವರು ಈ ವಾರದಲ್ಲಿ ಇಷ್ಟೂ ಸ್ಪರ್ಧಿಗಳಿಗೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಳ್ತಾರೆ. ಮೊದಲಿಗೆ ವಿನಯ್ ಅವ್ರಿಗೆ ಹೇಳ್ತಾರೆ, ನಿಮಗೆ ಲೆಕ್ಕ ಚೆನ್ನಾಗಿ ಬರುತ್ತೆ ಅಂತಂದರೆ ನೀವು ಯಾಕೆ ಹೋಗ್ತಾ ಇಲ್ಲ? ಕೊನೆಗೆ ಯಾವುದೇ ಒಂದು ಲಕ್ಸುರಿ ಬಜೆಟ್ನಲ್ಲಿ ಯಾವ ವಸ್ತುಗಳು ಸಿಗಲ್ಲ, ಆವಾಗ ನೀವು ಮಾತನಾಡ್ತೀರಾ, ಆವಾಗ ಅಲ್ಲಿರುವಂಥ ಸ್ಪರ್ಧಿಗಳ ಹತ್ರ ಮಾತನಾಡ್ತೀರಾ, ರೈ ವಾಯ್ಸ್ ರೈಸನ್ನು ಮಾಡ್ತೀರಾ. ಸೊ ಈಗಿರುವಾಗ ನೀವೇ ಹೋಗಿ ಮಾಡ್ಬೋದಲ್ವಾ ಅಂತೇಳಿ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಹಾಗೆ karthik ಅವ್ರಿಗೆ ಮತ್ತು ತನೀಶ್ ಅವರು ಈ ಒಂದು ಲಕ್ಸುರಿ ಬಜೆಟನ್ನು ಬರೆದಿದ್ರು. ಸೊ ಆ ವಿಚಾರಕ್ಕೂ ಕೂಡ ಕ್ಯಾಲ್ಕುಲೇಷನನ್ನು ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಯಾವ ಒಂದು ರೀಸನ್ಗೋಸ್ಕರ ನೀವು ಹೋಗಿ ಅಲ್ಲಿ ಲಕ್ಸುರಿ ಬಜೆಟನ್ನು ಬರೀತಾರೆ? ಅಟ್ಲೀಸ್ಟ್ ಬೇರೆಯವ್ರಿಗೆ ಬರೆಯೋರಿಗೆ ಸಿಕ್ಕಿದ್ರೆ ಅವರಾದರೂ ಬರೀತಾರೆ ಅನ್ನೋದು ಕೇಳುವಂತಹ ಸಾಧ್ಯತೆಗಳಿದೆ. ಇನ್ನು ನಮ್ರತ ಅವರಿಗೆ ಲೆಕ್ಕ ಎಲ್ಲ ಚೆನ್ನಾಗಿ ಬರುತ್ತೆ, ಕನ್ನಡ ಓದೋಕ್ಕೆ ಬರುತ್ತೆ ಅಂತ ಗೊತ್ತಿದ್ರು ಕೂಡ ಅವರೇ ಹೋಗಿ ಆ ಒಂದು ಲಕ್ಸುರಿ ಬಜೆಟನ್ನು ನಾನು ಮಾಡ್ತೀನಿ ಅಂತ ಹೇಳ್ಬೋದಾಗಿತ್ತು. ಅವರು ಕೂಡ ಆ ಒಂದು ಲಕ್ಸುರಿ ಬಜೆಟಲ್ಲಿ ಬರೆಯೋಕ್ಕೆ ಹೋಗಲಿಲ್ಲ. ಲಾಸ್ಟ್ ವೀಕಲ್ಲಿ ಅವ್ರು ಹೋಗಿದ್ರು. ಸೊ ಹಾಗಾಗಿ ಅದು ಎಡವಟ್ಟಾಗಿತ್ತು ಅಂತೇಳಿ ವಾಪಸ್ ಮತ್ತೆ ಯಾರು ಹೋಗೋಕ್ಕೆ ರೆಡಿ ಇರಲಿಲ್ಲ. ಇನ್ನು Sangeetha ಅವರು ಕೂಡ ಕೂತ್ಕೊಂಡು ನೋಡ್ತಾ ಇದ್ರು, ಅವರು ಕೂಡ ಬರೆಯೋಕ್ಕೆ ಹೋಗಲಿಲ್ಲ ಅಥವಾ ಅಲ್ಲಿರುವ ಸ್ಪರ್ಧೆಗಳಿಗೆ ಕ್ಯಾಲ್ಕುಲೇಟ್ ಮಾಡಿ ಹೇಳಲಿಲ್ಲ. ಸೊ ಹಾಗಾಗಿ ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರು ಈ ಒಂದು ಲಕ್ಸುರಿ ಬಜೆಟ್ಗೆ ಅಲ್ಲಿರುವಂಥ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಖಡಕ್ಕಾಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ವೀಕ್ಷಕರೇ, ಒಂದು ದಿನನೂ ಕೂಡ ಅಲ್ಲಿರುವ ಸ್ಪರ್ಧಿಗಳು ಲಕ್ಸುರಿ ಬಜೆಟನ್ನು ಪಡೆದುಕೊಳ್ಳಿಲ್ಲ. ಲೆಕ್ಕದಲ್ಲಿ ಅಷ್ಟು ವೀಕ್ ಆಗಿದ್ದಾರೆ, ಕನ್ನಡ ಓದುವಲ್ಲಿ ಅಷ್ಟು ವೀಕ್ ಆಗಿದ್ದಾರೆ ಅಂತ ನನಗನ್ನಿಸ್ತಿದೆ. ನಿಮ್ಮ ಪ್ರಕಾರ ಅಷ್ಟು ಘಟಾನುಘಟಿಗಳು ಹಾಗೆ ತುಂಬ ವೆಲ್ ಎಜುಕೇಟೆಡ್ ಆಗಿರುವಂತಹ ಸ್ಪರ್ಧಿಗಳು ಕೂಡ ಇದ್ದಾರೆ. ಹೀಗಿರುವಾಗ ಅವರಿಗೆ ಬೇಸಿಕ್ ಆಗಿರುವಂತಹ ಒಂದು ಫಿಫ್ತ್ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿರುವಂತಹ ಕ್ಯಾಲ್ಕುಲೇಷನ್ ಕೂಡ ಬರಲ್ಲ ಅಂತಂದರೆ ಅದರ ಅರ್ಥ ಏನು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.